ಹೋರಾಟಕ್ಕೆ ಬೇಕು, ಬೇಕು, ಹೋರಾಟ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ಕರ್ನಾಟಕದ ಮುಕುಟಮಣಿ ಬೀದರ್ ಜಿಲ್ಲೆಯ ಹುಲಸೂರು ತಾಲೂಕಿನ ದಲಿತ ಸಂಘಟನೆಗಳು ಪ್ರತಿಭಟನೆ ನಡೆಸುವ ಮುಖಾಂತರ ಮನವಿಯನ್ನ ಸಲ್ಲಿಸಿದ್ದಾರೆ. ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಉದ್ಯೋಗ ಖಾತ್ರಿ ಅವ್ಯವಹಾರದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಅಗ್ನಿ ಅನಾಹುತಕ್ಕೀಡಾದ ಬಡವರ ಮನೆಗಳಿಗೆ ಸೂಕ್ತ ಪರಿಹಾರ ಕೊಡಬೇಕೆಂದು ಸಹ ಆಗ್ರಹಿಸಿದ್ದಾರೆ. ಹಾಗೂ ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಹುಲಸೂರು ತಾಲೂಕಿನ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿರುವ ದಲಿತ ಸಂಘಟನೆಯು ಖಡಕ್ ಎಚ್ಚರಿಕೆಯೊಂದನ್ನು ಕೊಟ್ಟಿದೆ. ಈ ಎಲ್ಲ ಕೆಲಸಗಳು ಮೂರು ತಿಂಗಳೊಳಗೆ ಆಗದೆ ಹೋದರೆ ಉಗ್ರ ಹೋರಾಟ ನಡೆಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ. ಸೊ ಈ ಎಲ್ಲ ಕ್ರಮಗಳನ್ನು ಆದಷ್ಟು ಬೇಗ ಸರ್ಕಾರ ಮಾಡುತ್ತಾ ಇಲ್ವಾ? ದಲಿತ ಸಂಘಟನೆಯ ಈ ಕೂಗು ಸರ್ಕಾರ ಅಥವಾ ಅಧಿಕಾರಿಗಳು ಕೇಳಿಸಿಕೊಳ್ತಾರಾ ಅನ್ನೋದು ಯಕ್ಷ ಪ್ರಶ್ನೆ. ಇದೆಲ್ಲದಕ್ಕೂ ಸಮಯ ಉತ್ತರ ಕೊಡುತ್ತೆ, ಕಾದು ನೋಡೋಣ.
ಅವರ ಚರಣದಲ್ಲಿ ನನ್ನ ವಂದನೆಗಳು ಸಲ್ಲಿಸುತ್ತಾ, ಇಂದಿನ ದಿವಸ ನಮ್ಮ ಹುಣಸೂರು ತಾಲೂಕಿನಲ್ಲಿ ನಮ್ಮ ದಲಿತರಿಗೆ, ನಮ್ಮ ಸಮಾಜದವರಿಗೆ ವಿವಿಧ ಬೇಡಿಕೆಗಳನ್ನು ಮೂಲಭೂತ ಸೌಕರ್ಯ ಸಲುವಾಗಿ ತಾವು ಧರಣಿ ಇಟ್ಕೊಂಡಿದ್ದೀರಿ. ಮೊಟ್ಟ ಮೊದಲು ನಾನು ನಮ್ಮ ಜಿಲ್ಲಾಧ್ಯಕ್ಷ ಹಾಗೂ ನಮ್ಮ ತಾಲೂಕು ಅವರಿಗೆ ನಾನು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿ ಧನ್ಯವಾದ ಹೇಳ್ತೇನೆ. ಇನ್ನೂ ನಮ್ಮ ಕಾರ್ಯದರ್ಶಿಗಳು ಮಾತಾಡೋರಿದ್ದಾರೆ, ನಾನು ಮಾತಾಡಲ್ಲ. ಒಂದು ಸುಮ್ಮ ಸ್ವಲ್ಪ ಒಂದು ಸಣ್ಣದ ಹಾಡು ಹಾಡ್ತೀನಿ. ಅದಾದ ನಂತರ ಸಾಹೇಬರು ಮಾತಾಡಿ ಮರಣ ಕೊಡ್ತಾ ಇದ್ದೆವು. ದಲಿತ ಜನರ ಮೇಲಿನ ಅತ್ಯಾಚಾರ ನಿಲ್ಲಿಸಿರೋ, ಜಾತೀಯತೆಯ ಭೂತವನ್ನು ಕಿತ್ತಿ ಒಗೆಯಿರೋ, ದಲಿತ ಜನರ ಮೇಲಿನ ದೌರ್ಜನ್ಯ ತಡೆಯಿರೋ, ಆ ಅಳುವ ಹೆಣ್ಣಿನ ಕಣ್ಣ ನೀರ ನೀವೇ ಒರೆಸಿರೋ.
ತಾಲೂಕಿನ ತಾಲೂಕು ಅಧ್ಯಕ್ಷರಾದ ಕೈಲಾಸ್ ಬಾವಿಕಟ್ಟಿ, ಹುಣಸೂರು ತಾಲೂಕಿನ ಅಧ್ಯಕ್ಷರಾದ ಅಶೋಕ್ ಶಿಂದೆ ಹಾಗೂ ರಾಜೇಂದ್ರ ಕೇಸರಿ ಹಾಗೂ ಸುನೀಲ್ ಕಾದೇಪುರಿ ಹಾಗೂ ಇನ್ನುಳಿದ ಎಲ್ಲ ನನ್ನ ಸಣ್ಣವರು ದೊಡ್ಡವರು ಭಾರತೀಯ ದಲಿತ್ ಪ್ಯಾಂಥರ್ ಕಾರ್ಯಕರ್ತರು ಹಾಗೂ ಇಲ್ಲ ಇಲ್ಲೆಲ್ಲ ನನ್ನ ನೆರೆದಂಥ ಎಲ್ಲ ನನ್ನ ಕಾದೇಪುರದ ತಾಯಂದಿರು, ಅಕ್ಕಂದಿರು ಈ ಧರಣಿಗೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ನನ್ನ ವತಿಯಿಂದ ಹಾಗೂ ನನ್ನ ಭಾರತೀಯ ದಲಿತ್ ಪ್ಯಾಂಥರ್ ಸಂಘಟನೆ ವತಿಯಿಂದ ಎಲ್ಲರಿಗೂ ಜೈ ಭೀಮನು ಹೇಳುತ್ತಾ,
ಇದು ಕೊಡ್ತಾರಂತ ಸರ್ ಮೆಮೊಡಮ್.
ಬಂಧುಗಳೇ,
ಹಾಂ, ಭಾಷಣ ಮಾಡತ್ತಾರ.
ಬಂಧುಗಳೇ, ಹುಣಸೂರು ತಾಲೂಕಿನ ಕಾದೇಪುರ ಗ್ರಾಮದ ಸರ್ಕಾರಿ ಸರ್ವೆ ನಂಬರ್ ಐವತ್ತೈದರ ಪರಂಪೋ ಭೂಮಿಯಲ್ಲಿ ವಿಶಿಷ್ಟ ಈ ಸರ್ವೆ ನಂಬರ್ ಒಂಬತ್ತು ಎಕರೆ ಎರಡು ಮಂಜೂರಿ ಮಾಡಬೇಕು. ಹಾಗೂ ಹುಣಸೂರು ತಾಲೂಕಿನ ಹುಣಸೂರು ಗ್ರಾಮದ ಶ್ರೀಮತಿ ಬೇಬಿ ಗಂಡ ದಯಾನಂದ್ ಕಾಂಬ್ಳೆ ಇವರ ಮನೆ ಸುಟ್ಟಿದ್ದಕ್ಕಾಗಿ ಅವರಿಗೆ ಸುಟ್ಟಿದೆ ಹಾಗೂ ಅವರಿಗೆ ಪರಿಹಾರ ಧನ ನೀಡಬೇಕು. ಹುಣಸೂರು ಹುಣಸೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಡೆಯುವ ಅವ್ಯವಹಾರವನ್ನು ತನಿಖೆ ಮಾಡಬೇಕು. ಹಾಗೂ ಇಲ್ಲೆಲ್ಲ ಹುಣಸೂರು ತಾಲೂಕಿನಾಗ ಎಲ್ಲ ಸರಾಯಿ ಭಾಳ ನಡೀತಾ ಇದೆ. ಅದು ಬಗರ್ ಪರ್ಮಿಷನ್ ಇಲ್ಲದೆ ಸರಾಯಿ ನಡೀತಾ ಇದೆ, ಅದು ಬಂದ್ ಮಾಡ್ಬೇಕಂತ ಹೇಳಿ ಇವು ನಮ್ಮ ಡಿಮ್ಯಾಂಡ್ ಅವ. ಹಾಗೂ ಇನ್ನ ನಮ್ದೆಲ್ಲ ರಾಜ್ಯ ಕಾರ್ಯದರ್ಶಿಗಳು ಎಲ್ಲ ಮಾ
भगवान की, बोलो भीम भगवान की। दलित पैंथर जिंदाबाद, दलित पैंथर जिंदाबाद, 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 ದಲಿತ ಪ್ಯಾಂಥರ್ ಹೋರಾಟಕ್ಕೆ, ದಲಿತ ಪ್ಯಾಂಥರ್ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತ ಪ್ಯಾಂಥರ್, ದಲಿತ ಪ್ಯಾಂಥರ್.